Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಿಮಗೆ ನಾನು ಒಂದು part time job ಥರ ನಿಮಗೆ ಹೇಳ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ಏನಪ್ಪ ಅಂತಂದರೆ, ನೀವು ಲಾಸ್ಟ್ ನನ್ನ ಒಂದು ಲಾಂಗ್ ವಿಡಿಯೋ ನೋಡಿರ್ಬೋದು. ಅದರಲ್ಲಿ ಅನೌನ್ಸ್ ಮಾಡಿದ್ದೆ ನಾನು ಈ ರೀತಿಯಾಗಿ ಅಬ್ಯಾಕಸ್ ತರಬೇತಿಯನ್ನು ನಿಮಗೋಸ್ಕರ ತರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಇನ್ನು ಸ್ವಲ್ಪ ಡೀಟೇಲ್ ಆಗಿ ಕೊಡೋಣ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ರಿ ಅದ್ರ ಬಗ್ಗೆ, ಅದಕ್ಕೋಸ್ಕರ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ನೋಡಿ. ಆಲ್ಮೋಸ್ಟ್ ನನ್ನ ಶಾರ್ಟ್ಸ್ ವಿಡಿಯೋ ಕೂಡ ನೋಡ್ತಾ ಇರ್ಬೋದು. ನನ್ನ ಕ್ಲಾಸಸ್ ಮಕ್ಕಳಿಗೆ ಅಬ್ಯಾಕಸ್ ಕ್ಲಾಸ್ನ ನಾನು ಮಾಡಿರೋದು, ಅವರು ಮಾಡ್ತಾ ಇರುವಂಥ ಆ್ಯಕ್ಟಿವಿಟೀಸ್ ಹೇಗಿದೆ ಅಂತ ನೀವು ನೋಡ್ತಾ ಇರ್ಬೋದು ಅಲ್ವಾ. ಸೊ ಅದರಿಂದ ನಿಮಗೂ ಕೂಡ ಎಲ್ಲೋ ಒಂದು ಕಡೆ ಗೊತ್ತಾಗ್ಬೋದು ಅಬ್ಯಾಕಸ್ ಬಗ್ಗೆ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಅಬ್ಯಾಕಸ್ ಅನ್ನೋದನ್ನು ಆಲ್ಮೋಸ್ಟ್ ಬೇರೆ ಕಡೆ ಎಲ್ಲ ಕಡೆನೂ ಕೂಡ ಅವರ ಒಂದು ಡೈಲಿ ಸ್ಕೂಲ್ ಅಕಾಡೆಮಿಕ್ ಇಯರ್ ಏನಿದೆ ಅದ್ರ ಜೊತೆನೇ ಕೂಡ ಇದನ್ನು ಕೂಡ ತೊಗೊಂಡು ಬಂದಿದ್ದಾರೆ ಒಂದು ಸಬ್ಜೆಕ್ಟ್ ಆಗಿ. ಸೊ ಈ ಒಂದು ಪ್ರೋಗ್ರಾಮ್ ಇದನ್ನ ನಾವು ಸ್ಕಿಲ್ ಓರಿಯೆಂಟೆಡ್ ಪ್ರೋಗ್ರಾಮ್ ಅಂತಲೇ ಕರಿತೀವಿ ಈ ಅಬ್ಯಾಕಸ್ನ. ಸೊ ಅಬ್ಯಾಕಸ್ನ ಇಂಪಾರ್ಟೆನ್ಸ್ ತುಂಬ ಇದೆ. ನಿಜ ಹೇಳಬೇಕು ಅಂತಂದರೆ ಇದರ ಬೆನಿಫಿಟ್ಸ್ ಕೂಡ ಅಷ್ಟೇ ಎಫೆಕ್ಟಿವ್ ಆಗಿದೆ. ಸೊ ಈ ಒಂದು ಅಬ್ಯಾಕಸ್ಸು ಎಲ್ಲ ಕಡೆ ಕೂಡ ಡೆವಲಪ್ ಆಗಬೇಕು. ಜೊತೆಗೆ ಅಬ್ಯಾಕಸ್ನ ಎಲ್ಲ ರೀತಿಯಾದಂಥ ಬೆನಿಫಿಟ್ಸು ಎಲ್ಲ ಮಕ್ಕಳಿಗೂ ಸಿಗಬೇಕು ಅಂದಾಗ ಸೊ ನಮ್ಮ ಮಕ್ಕಳು ಕೂಡ ಎಲ್ಲೋ ಒಂದು ಕಡೆ ಒಳ್ಳೆ ಮಟ್ಟದಲ್ಲಿ ಒಳ್ಳೆ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ನನ್ನ ಒಂದು ಸ್ವಂತ ಅಭಿಪ್ರಾಯ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ನೋಡ್ತಾ ಇರೋ ಹಾಗೆ ನಮ್ಮ ಅಬ್ಯಾಕಸ್ನಲ್ಲಿ ಮಾಡುವಂಥ ಮಕ್ಕಳು ಹಾಗೆ ಬೇರೆ ಮಕ್ಕಳು ಕಂಪೇರ್ ಮಾಡಿದರೆ ಈ ಅಬ್ಯಾಕಸ್ ತರಬೇತಿಯಿಂದ ಹೊರಬಂದಂಥ ಮಕ್ಕಳಿಗೆ ಅದ್ರಿಗಿಂತ ಮುಂಚೆ ಇದ್ದಂಥ ಮಕ್ಕಳಿಗೆ ಕಂಪೇರ್ ಮಾಡುವಾಗ ತುಂಬಾ ತುಂಬ ಡಿಫ್ರೆನ್ಸಸ್ನ ನಾನು ನೋಡ್ತಾ ಇದ್ದೀನಿ. ಸೊ ಇದರಿಂದ ನನಗೆ ಅರ್ಥ ಆಗ್ತಾ ಇದೆ ಇದು ನಿಜಕ್ಕೂ ಕೂಡ ಎಫೆಕ್ಟಿವ್ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲ ಮಕ್ಳಿಗೂ ಕೂಡ ಇದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಬೇಕು. ಅಬ್ಯಾಕಸ್ ತರಬೇತಿಯನ್ನು ಪಡೆದುಕೊಂಡು ಮಕ್ಕಳು ಒಳ್ಳೆಯ ಒಂದು ಸಾಧನೆಯ ಹಾದಿನಲ್ಲಿ ನಡಿಬೇಕು ಅನ್ನೋದು. ಸೊ ಆ ನಿಟ್ಟಿನಲ್ಲಿ ನಾನು ಬಂದ್ಬಿಟ್ಟು ನಿಮಗೋಸ್ಕರ ಈಗ ಎಲ್ಲ ಕಡೆನೂ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಅಬ್ಯಾಕಸ್ ಕೇಂದ್ರಗಳು ಓಪನ್ ಆಗಬೇಕು, ಅಬ್ಯಾಕಸ್ ಸೆಂಟರ್ಗಳು ಓಪನ್ ಆಗಬೇಕು ಅನ್ನೋದು ನನ್ನ ಒಂದು ಆಸೆ. ಸೊ ಕೇವಲ ಒಂದು ಸಿಟಿಗಳಲ್ಲಿ, ಕೇವಲ ಒಂದು ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಮಾತ್ರ ಅಬ್ಯಾಕಸನ್ನು ಅಳವಡಿಸಿದ್ದಾರೆ, ಆ ಕ್ಲಾಸಸ್ನ ಅವರು ರನ್ ಮಾಡ್ತಾ ಇದ್ದಾರೆ. ಆದರೆ ಸರಿಯಾದಂಥ ತರಬೇತಿ ಸಹ ಇಲ್ಲ. ಸೊ ಮಕ್ಕಳಿಗೆ ಅದನ್ನು ಕೊಡ್ತಾ ಇದ್ದಾರೆ, ಅದು ಒಂದು ಕ್ಲಾಸ್ ಆಗಿ ಅದು ಒಂದು ಕೂಡ ಒಂದು ಸಬ್ಜೆಕ್ಟ್ ಆಗಿ ತಗೊಂಡಿದ್ದಾರೆ ಅಂದರೆ ಸರಿಯಾದ ರೀತಿಯಲ್ಲಿ ಗೈಡ್ ಮಾಡೋದು, ಒಂದು ಮಾರ್ಗದರ್ಶನ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಸೊ ಆ ಒಂದು ವಿಷಯಕ್ಕೆ ಬಂದಾಗ ಎಲ್ಲೋ ಒಂದು ಕಡೆ ಮಾರ್ಗದರ್ಶನ ಸಿಗದೇನೆ ಅಥವಾ ಯಾವುದೇ ರೀತಿಯಾದಂಥ ಸರಿಯಾದ ರೀತಿಯಲ್ಲಿ ಅದರ ಬಳಕೆ ಆಗದೆ ಇರೋದ್ರಿಂದ ಮಕ್ಕಳಲ್ಲಿ ಇನ್ನಷ್ಟು ಇನ್ನಷ್ಟು ನಾವು ಇದರ ಒಂದು ಉಪಯೋಗವನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ನಾನು ಹೇಳೋದು, ಈ ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮಂಥ ಹೌಸ್ ವೈಫ್ಗಳಿಗೆ, ಗೃಹಿಣಿಯರಿಗೆ ಅಥವಾ ಮನೆಯಲ್ಲೇ ಇದ್ದುಕೊಂಡು ಏನಾದರೂ ಮಾಡಬೇಕು, ನಾವು ಕೂಡ ಒಂದು ಜಾಬಲ್ಲಿ ಇರಬೇಕು ಅಥವಾ ಪಾರ್ಟ್ ಟೈಮ್ ಆಗಿ ನಾವು ಮನೆ ಕೆಲಸವನ್ನು ನೋಡಿಕೊಂಡು ಜೊತೆ ಜೊತೆಗೇ ನಾವು ನಮ್ಮ ಪುಟ್ಟ ಅರ್ನಿಂಗ್ಸ್ನ ಶುರು ಮಾಡ್ಕೋಬೇಕು ಅನ್ನೋ ಆಸಕ್ತಿ ಯಾರಿಗಿದೆ ಅವ್ರಿಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು ಹಾಕಿರುವಂಥ ಪೀಠಿಕೆ ಇದಕ್ಕೆ ಸಂಬಂಧಿಸಿದ್ದಾಗಿರುತ್ತೆ. ಸೊ ಹಾಗಿದ್ರೆ ಏನಪ್ಪ ಅಂತಂದರೆ, ನೀವು ಕೂಡ ಮನೆಯಲ್ಲೇ ಇದ್ದುಕೊಂಡು ಆರಾಮಾಗಿ ಈ ಒಂದು ಅಬ್ಯಾಕಸ್ ತರಬೇತಿಯನ್ನು ಪಡೆದುಕೊಂಡು ಈ ಅಬ್ಯಾಕಸ್ ಕ್ಲಾಸಸ್ನ ನೀವೇ ಓನಾಗಿ ಮನೆಯಲ್ಲೇ ಇದ್ದುಕೊಂಡು ಮಕ್ಕಳಿಗೆ ಟೀಚ್ನ ಮಾಡ್ಬೋದು. ಸೊ ಬೇರೆ ವಿಷಯ ಅಂತ ಬಂದಾಗ ಅದ್ರ ಬಗ್ಗೆ ತುಂಬಾ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ. ಸೊ ಟ್ಯೂಷನ್ ಮಾಡಬೇಕು, ಟ್ಯೂಷನ್ ಮಾಡೋದು ಕೂಡ ತುಂಬಾ ಸರಳವಾದಂಥ ವಿಷಯ, ಈಸಿಯಾಗಿಯೇ ನಾವು ಮಾಡ್ಕೊಂಡು ಹೋಗ್ಬೋದು. ಅದರಿಂದ ಕೂಡ ಮಕ್ಕಳು ಒಳ್ಳೆಯ ಅಭ್ಯಾಸ ಮಾಡ್ತಾರೆ. ಆ ರೀತಿ ಮಾಡಿಸೋವಂಥ ಪ್ರಯತ್ನದಲ್ಲಿ ನಾವು ಕೂಡ ಸಕ್ಸಸ್ ಆಗ್ಬೋದು. ಆದರೆ ಕೆಲವೊಬ್ಬರು ಇನ್ನೂ ಕನ್ಫ್ಯೂಷನಲ್ಲಿದ್ದೀರಿ, ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾನೆ ಇರ್ತೀರಿ ಅಲ್ವಾ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಬಹಳಷ್ಟು ವೀಡಿಯೋಸ್ಗಳನ್ನ ನಾನು ಹಾಕಿದ್ದೀನಿ ನೋಡಿ. ಅದ್ರ ಜೊತೆಗೇನೆ ನೀವು ಪಾರ್ಟ್ ಟೈಮ್ ಆಗಿ ಈ ಒಂದು ಅಬ್ಯಾಕಸ್ ಕ್ಲಾಸಸ್ನ ಕೂಡ ಮಾಡ್ಕೋಬೇಕು ಅಂತಂದರೆ, ನೀವು ನಿಮ್ಮ ದಿನನಿತ್ಯದ ಕೆಲಸದ ಜೊತೆಗೆ ಅಥವಾ ನೀವು ಕಾಲೇಜ್ ಹೋಗ್ತಾ ಇದ್ದೀರಿ, ಬಂದಿದ ನಂತರ ಮನೆಯಲ್ಲಿ ಒನ್ ಅವರು ಟೂ ಅವರು ನನಗೆ ಟೈಮ್ ಸಿಗುತ್ತೆ, ಏನಾದರೂ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ, ಅಥವಾ ಮನೆಯಲ್ಲಿ ನನಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ ಕೆಲಸ ಮಾಡಿದ ನಂತರ ಇನ್ನೂ ನನ್ನ ಹತ್ರ ಟೈಮ್ ಇದೆ, ಆ ಟೈಮಲ್ಲಿ ನಾನು ಏನಾದರೂ ಮಾಡಬೇಕು ಅಂತ ಆಸಕ್ತಿ ಇದೆಯಾ? ಹಾಗಿದ್ದರೆ ನಿಮಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಏನು ಮಾಡಬೇಕು ಹಾಗಿದ್ರೆ ಅಂದರೆ, ನೀವು ಕೂಡ ನನ್ನಾಗೆ ಒಂದು ಅಬ್ಯಾಕಸ್ ತರಬೇತಿಯನ್ನು ಪಡೆದುಕೊಂಡು ಮನೆಯಲ್ಲೇ ಇದ್ದುಕೊಂಡು ಮಕ್ಕಳಿಗೆ ಅಬ್ಯಾಕಸ್ ಕ್ಲಾಸಸ್ನ ಯಾಕೆ ನೀವು ಶುರು ಮಾಡಬಾರ್ದು? ತರಬೇತಿ ಎಲ್ಲಿಂದ ತೆಗೆದುಕೊಳ್ಳೋದು ಮೇಡಮ್, ಹೇಗೆ ಮಾಡೋದು, ಅದ್ರ ಬಗ್ಗೆ ಡೀಟೇಲ್ಸ್ನ ಅದ್ರ ಜೊತೆ ಜೊತೆಗೇ ಅದಕ್ಕೆ ಬೇಕಾದಂಥ ಕಂಪ್ಲೀಟ್ ಡೀಟೇಲ್ಸ್ ಆಗಿರ್ಬೋದು, ಅದರ ಸಂಪೂರ್ಣ ಒಂದು ಸಪೋರ್ಟ್ ಏನು ಬೇಕು ಅದನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಲಾಸ್ಟ್ ವಿಡಿಯೋನಲ್ಲೇ ಹೇಳಿದ್ದೆ. ಈಗಲೂ ಕೂಡ ಅಷ್ಟೇ, ಅದಕ್ಕೆ ಬೇಕಾಗಿರುವಂಥ ತರಬೇತಿ, ಅದಕ್ಕೆ ಬೇಕಾಗಿರುವಂಥ ಮಟೀರಿಯಲ್ಸು, ಅದಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ಸೌಲಭ್ಯಗಳು ಏನು ಬೇಕೋ ಅದನ್ನು ನನ್ನ ಕಡೆಯಿಂದ ನಾನು ನಿಮಗೆ ಒದಗಿಸ್ಕೊಡ್ತಾ ಇದ್ದೀನಿ. ನೀವು ಮಾಡಬೇಕಾಗಿರೋದು ಮೊದಲೇದಾಗಿ ತರಬೇತಿಯನ್ನು ಪಡೆದುಕೊಳ್ಬೇಕು. ನೀವು ಮನೇಲಿ ಇದ್ಕೊಂಡು ಏನು ನಿಮಗೇನು ನಾಲೆಜ್ ಇಲ್ಲ ಅಂದರೂ ಪರವಾಗಿಲ್ಲ, ಜಸ್ಟ್ ನೀವು ಒಂದು ಡಿಗ್ರಿ ಮುಗಿಸಿದ್ದೀರಾ, ಪಿ ಯು ಸಿ ಮುಗಿಸಿದ್ದೀರಾ, ಅಥವಾ ಯಾವುದಾದ್ರೂ ಒಂದು ಡಿಗ್ರಿ ಹೋಲ್ಡರ್ ಏನೇ ಆಗಿರಲಿ, ಸೊ ಹೊರ್ಗಡೆ ಹೋಗಿ ನಮಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಮನೇಲೇ ಇದ್ಕೊಂಡು ಮಾಡಬೇಕು, ಪಾರ್ಟ್ ಟೈಮ್ ಆಗಿರಬೇಕು ಅಂತ ಅಂದ್ಕೊಳ್ಳೋರು ಇದನ್ನು ನೀವು ಮಾಡ್ಕೊಳ್ಬೋದು. ಆರಾಮಾಗಿ ಅರ್ನಿಂಗ್ಸ್ ಕೂಡ ಶುರು ಮಾಡ್ಕೊಳ್ಬೋದು ಇದರಿಂದ. ಸೊ ಅದಕ್ಕೋಸ್ಕರ ಫಸ್ಟು ತರಬೇತಿ ಪಡೆದುಕೊಳ್ಬೇಕು ಅಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನನ್ನ ಒಂದು ನಂಬರ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಆಯ್ ಅಂತ ಮೆಸೇಜ್ ಹಾಕಿ. ಸೊ ಅದ್ರ ಜೊತೆ ಬರೀ ಆಯ್ ಅಂತ ಮೆಸೇಜ್ ಹಾಕಿದರೆ ಗೊತ್ತಾಗಲ್ಲ ಯಾರು ಅಂತ ತಿಳ್ಕೊಳ್ಬೇಕು. ಅದಕ್ಕೋಸ್ಕರ ನೀವು ಅಬ್ಯಾಕಸ್ ಟ್ರೈನಿಂಗ್ ಬೇಕು ಅನ್ನೋದು ಒಂದು ಸೆಂಟೆನ್ಸಲ್ಲಿ ನೀವು ಅಬ್ಯಾಕಸ್ ಟ್ರೈನಿಂಗ್ ಅಂತ ಒಂದು ಮೆಸೇಜ್ನ ಹಾಕಿ, ಅಲ್ಲಿಂದ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಸೊ ನೀವು ಏನು ಮಾಡಬೇಕು ಅಂದರೆ, ಟ್ರೈನಿಂಗ್ ತೊಗೊಂಡಿದ ನಂತರ ಅದಕ್ಕೆ ಏನೆಲ್ಲ ಮಟೀರಿಯಲ್ಸ್ ಬೇಕೋ ಅದನ್ನೆಲ್ಲ ನಾವು ಕೊಡ್ತೀವಿ. ಅದರ ಜೊತೆಗೇನೆ ಅಡ್ವರ್ಟೈಸ್ಮೆಂಟ್ ಹೇಗೆ ಮಾಡ್ಕೊಳ್ಳೋದು, ಮಕ್ಕಳು ಹೇಗೆ ಬರೋದು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಅದನ್ನು ನೀವು ತರಬೇತಿ ಪಡೆದುಕೊಂಡು ನೆಕ್ಸ್ಟ್ ಕ್ಲಾಸಸ್ನ ಶುರು ಮಾಡಿಕೊಂಡು ನೀವು ಕೂಡ ಮನೆಯಲ್ಲೇ ಅರ್ನಿಂಗ್ಸ್ನ ಶುರು ಮಾಡ್ಕೋಬೋದು ಅಬ್ಯಾಕಸ್ ಮಕ್ಕಳಿಗೆ ನಾವು ಹೇಳ್ಕೊಡೋದ್ರ ಮುಖಾಂತರ. ಸೊ ಇದ್ರ ಉದ್ದೇಶ ಏನಪ್ಪ ಅಂತಂದರೆ, ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಆಗಿರ್ಬೋದು, ಪ್ರತಿಯೊಂದು ಜಾಗದಲ್ಲಿ ಕೂಡ ಎಲ್ಲ ಮಕ್ಕಳಿಗೂ ಅಬ್ಯಾಕಸ್ ತರಬೇತಿ ಸಿಗಬೇಕು. ಅಬ್ಯಾಕಸ್ಸಿಂದ ತುಂಬಾ ಒಳ್ಳೆ ಮಿಕಿಯರು ತುಂಬಾ ಚೆನ್ನಾಗಿ ಅವರು ಡೆವಲಪ್ ಆಗ್ತಾ ಇದ್ದಾರೆ. ಸೊ ಇದರಿಂದ ಎಫೆಕ್ಟಿವ್ ಆಗಿ ನಾವು ಅವ್ರಿಗೆ ಮಕ್ಕಳಿಗೆ ಒಂದು ಒಳ್ಳೆ ಮಾರ್ಗದರ್ಶನ ಕೊಟ್ಟಾಗ ಮುಂದಿನ ದಿನಮಾನಗಳಲ್ಲಿ ಆ ಮಕ್ಕಳು ತುಂಬಾ ಚೇಂಜಸ್, ಒಳ್ಳೆ ದೊಡ್ಡ ಮಟ್ಟದಲ್ಲಿ ಚೇಂಜಸ್ನ ಕಾಣ್ತಾರೆ. ಸೊ ಆ ರೀತಿ ಚೇಂಜಸ್ ಆಗಬೇಕು ಅಂತ ಅಂದಾಗ ನೀವು ಕೂಡ ಅದೇ ರೀತಿಯಾಗಿ ಮಕ್ಕಳಿಗೆ ಮಾರ್ಗದರ್ಶನ ಮಾಡಿಕೊಡ್ಬೇಕು. ಸೊ ಅದಕ್ಕೆ ಏನು ಹೇಗೆಲ್ಲ ಹೇಳಬೇಕು, ಹೇಗೆಲ್ಲ ಅವ್ರಿಗೆ ಮಾರ್ಗದರ್ಶನ ಕೊಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ನಿಮ್ಮ ಮುಂದೆ ಇದ್ದು ನಿಮಗೆ ನಾನು ಕಂಪ್ಲೀಟ್ ಸಪೋರ್ಟ್ನ ಕೊಡ್ತೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಮೊದಲು ನೀವು ನನ್ನ ವಾಟ್ಸಪ್ ನಂಬರ್ಗೆ ಹಾಯ್ ಅಬ್ಯಾಕಸ್ ಟ್ರೈನಿಂಗ್ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಅಲ್ಲಿಂದ ನಾನು ನಿಮಗೆ ಕಂಪ್ಲೀಟಾಗಿ ಎಲ್ಲ ಡೀಟೇಲ್ಸ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಾಗಿ ನೀವು ಜಾಸ್ತಿ ಇನ್ವೆಸ್ಟ್ ಮಾಡೋದು ಬೇಕಾಗಿಲ್ಲ, ತುಂಬ ಕಡಿಮೆ ಪ್ರೈಸಲ್ಲಿ ಟ್ರೈನಿಂಗ್ ಸಿಗುತ್ತೆ. ಅದಾಗಿದ ನಂತರ ಆ ಕಡಿಮೆ ಪ್ರೈಸಿಂದಾನೇ ನೀವು ದೊಡ್ಡ ಮಟ್ಟದಲ್ಲಿ ಒಳ್ಳೆ ಅರ್ನಿಂಗ್ಸ್ನ ಶುರು ಮಾಡ್ಕೊಳ್ಬೋದು, ಒಳ್ಳೆ ಒಂದು ಪಾರ್ಟ್ ಟೈಮ್ ಜಾಬ್ನು ಕೂಡ ಮಾಡ್ಕೊಳ್ಬೋದು. ಯಾರಿಗೆಲ್ಲ part time job ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಇದು ಒಂದು ಸದಾವಕಾಶ ನಿಮಗೆ. ಕೇವಲ ಅಬ್ಯಾಕಸ್ ಅಷ್ಟೇ ಅಲ್ಲದೆ ಹೈಯರ್ ಕ್ಲಾಸ್ ಮಕ್ಕಳಿಗಾಗಿ ವೇದಿಕ್ ಮ್ಯಾಥ್ಸ್ ಕೂಡ ನಿಮಗೆ ಟ್ರೈನಿಂಗ್ ಕೊಡ್ತೀವಿ. ಅಲ್ಲಿಂದ ಕೂಡ ವೇದಿಕ್ ಮ್ಯಾಥ್ಸ್ ಕೂಡ ಅಷ್ಟೇ ತುಂಬಾ ಒಳ್ಳೆ ಒಂದು ಎಫೆಕ್ಟಿವ್ ಆಗಿರುವಂಥ ಸ್ಕಿಲ್ ಓರಿಯೆಂಟೆಡ್ ಪ್ರೋಗ್ರಾಮ್ ಆಗಿದೆ. ಸೊ ಈ ಪ್ರೋಗ್ರಾಮಿಂದ ಕೂಡ ಮಕ್ಕಳು ತುಂಬಾ ಒಳ್ಳೆ ರೀತಿಯಲ್ಲಿ ಡೆವಲಪ್ಮೆಂಟ್ನ ಕಾಣ್ತಾ ಇದ್ದಾರೆ. ಸೊ ಈ ರೀತಿಯಾದಂಥ ಪ್ರೋಗ್ರಾಮ್ಸ್ ಬಗ್ಗೆ ನಿಮಗೆ ಇನ್ನಷ್ಟು ನಾಲೆಜ್ ಬೇಕು ಅಂತಂದರೆ ದಯವಿಟ್ಟು ದಯವಿಟ್ಟು ನೀವು ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ನಾನು ನನ್ನ ಪೇಜ್ನ ನಿಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಜೊತೆಗೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ ಸಪೋರ್ಟ್ ಮಾಡಿ. ಜೊತೆಗೆ ನಿಮಗೆ ಏನು ಅಂತಂದರೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶ್ನ ಆನ್ ಮಾಡ್ಕೊಳ್ಳಿ. ಅದರಿಂದ ನಾನು ಹಾಕುವಂಥ ಯಾವುದೇ ವಿಡಿಯೋ ಆಗಿರ್ಬೋದು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗುತ್ತೆ. ಅಲ್ಲಿಂದ ನೀವು ಯಾವುದೇ ವಿಡಿಯೋ ನಾನು ಹಾಕಿದರೂ ಕೂಡ ಪ್ರತಿಯೊಂದು ವಿಡಿಯೋ ಟಚ್ಚಲ್ಲಿರೋದ್ರಿಂದ ನಾನು ನೆಕ್ಸ್ಟ್ ಏನು ಹೇಳ್ತಾ ಹೋಗ್ತೀನಿ ಅದು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಸೊ ಪಾರ್ಟ್ ಟೈಮ್ ಜಾಬ್ಗೋಸ್ಕರ ನೋಡ್ತಾ ಇದ್ದೀವಿ, ಜೊತೆಗೆ ಮನೇಲೇ ಇದ್ಕೊಂಡು ಕೆಲಸ ಮಾಡಬೇಕು ಅಂದ್ಕೊಳ್ತಾ ಇದ್ದೀವಿ ಅನ್ನೋರಿಗೆ ನಾನು ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ ಅನ್ನೋದು ಮಾತ್ರ ನಾನು ನಿಮಗೆ ಹೇಳಬಲ್ಲೆ. ಇದಕ್ಕೆ ಹಂಡ್ರೆಡ್ ಪರ್ಸೆಂಟಾಗಿ ಯಾವುದೇ ರೀತಿಯಾದಂಥ ಮೋಸ ಇರೋದಿಲ್ಲ. ಯಾಕೆಂತಂದರೆ ನಾನು ನಿಮಗೆ ತುಂಬ ಹಳೇ ಯೂಟ್ಯೂಬರ್ ಆಗಿ ತುಂಬ ದಿನಗಳಿಂದ ನಾನು ನಿಮ್ಮ ಜೊತೆ ಟಚ್ಚಲ್ಲಿದ್ದೀನಿ. ಸೊ ಎಲ್ಲ ರೀತಿಯಿಂದ ನಾನೇ ಖುದ್ದಾಗಿ ಇವಾಗ ಈ ಒಂದು ಅಬ್ಯಾಕಸ್ ತರಗತಿಯನ್ನು ತುಂಬ ವರ್ಷಗಳಿಂದ ಮಾಡ್ಕೊಂಡು ಬಂದು ನೆಕ್ಸ್ಟ್ ಲೆವೆಲಲ್ಲಿ ಏನಪ್ಪ ಅಂದರೆ ಬೇರೆ ಬೇರೆ ಕಡೆ ಎಲ್ಲ ಕೂಡ ಅಬ್ಯಾಕಸ್ ಸೆಂಟರ್ಗಳು ಓಪನ್ ಆಗಬೇಕು, ಬೇರೆ ಬೇರೆ ಎಲ್ಲ ಜನಗಳು ಕೂಡ ಒಳ್ಳೆ ತರಬೇತಿಯನ್ನು ಪಡೆದುಕೊಂಡು ಮಕ್ಕಳಿಗೆ ಒಳ್ಳೆ ಎಜುಕೇಷನ್ನ ಕೊಡಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಮಾಹಿತಿಯನ್ನು ನಿಮ್ಮ ಜೊತೆ ಶುರು ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಪ್ರಾರಂಭಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬೇಗ ಬೇಗ ಕಮೆಂಟ್ ಹಾಕಿ, ಜೊತೆಗೆ ನೀವು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಏನಾದರೂ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಅಥವಾ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಅಥವಾ ನೆಕ್ಸ್ಟ್ ವಿಡಿಯೋನಲ್ಲಿ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ನ ಕೊಡ್ತಾ ಹೋಗ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then take care, thanks for watching, bye bye.